ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಯುವ ಸಿನಿಮಾದ ಒಂದು ಅಪ್ಡೇಟನ್ನು ಕೊಡೋಕ್ಕೆ ಅಂತ ಬಂದಿದ್ದೀನಿ. ಏನಪ್ಪ ಅಂತ ಅಪ್ಡೇಟ್ ಅಂತೀರಾ, ರಿಲೀಸಿಂಗ್ ಡೇಟು ಫಿಕ್ಸ್ ಆಗಿದೆ ಅನ್ನೋ ಮಾಹಿತಿ ಹೊರಬರ್ತಾ ಇದೆ. ಏನಪ್ಪ ಇದು, ಒಂದು ಟೀಸರು ಇನ್ನೂ ಬಿಡುಗಡೆ ಮಾಡಿಲ್ಲ, ಒಂದು ಸಾಂಗ್ನು ಕೂಡ ಬಿಡುಗಡೆ ಮಾಡಿಲ್ಲ, ಕೇವಲ ಒಂದು ಟೈಟ್ಲ್ ಟೀಸರ್ ಮಾತ್ರ ಬಿಡುಗಡೆ ಮಾಡಿದ್ರು. ಅದೇಗೆ ಮತ್ತೆ ಇವಾಗ ಡೈರೆಕ್ಟು ರಿಲೀಸಿಂಗು ಅನ್ನೋ ಒಂದು ಅನುಮಾನ ನಿಮಗೆ ಕಾಡ್ಬೋದು. ಬಟ್ ಅದು ನಿಜ. ಯಾಕಂದರೆ ಈಗ ಆಲ್ರೆಡಿ ಅವರು ಶೂಟಿಂಗ್ನ ಕಂಪ್ಲೀಟ್ ಮಾಡಿ ಪ್ರೊಡಕ್ಷನ್ ವರ್ಕನ್ನು ಕೂಡ ಹಾಗೆ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಸಿನಿಮಾವನ್ನು ಒಂದು ಕೊನೆ ಹಂತಕ್ಕೆ ತಂದ್ಬಿಟ್ಟಿದ್ದಾರೆ. ಅದರಿಂದ ಈಗ ಡೈರೆಕ್ಟ್ ರಿಲೀಸಿಂಗ್ಗೆ ಪ್ಲ್ಯಾನ್ ನಡೀತಾ ಇದೆ. ಅದ್ರ ಜೊತೆಗೆ ಈಗ ಟೀಸರ್ ಲಾಂಚ್ ಇರ್ಬೋದು ಅಥವಾ title track release, song audio release ಆಗ್ಬೋದು. ಇದಕ್ಕೆಲ್ಲ ಒಂದು ಕೆಲವು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಕೆಲವು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಜಿಲ್ಲೆಗಳಲ್ಲೇ ಪರ್ಟಿಕ್ಯುಲರ್ ಆದರೆ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಅತಿ ಹೆಚ್ಚು ಎಲ್ಲಿದ್ರೋ ಅಲ್ಲೇ ಹೋಗಿ ಒಂದು ಪ್ರಮೋಷನ್ನ ಮಾಡೋಕ್ಕೆ ಒಂದು ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದಾರೆ. ಅವರು ತವರು ಜಿಲ್ಲೆ ಆದಂಥ ಚಾಮರಾಜನಗರ ಇರ್ಬೋದು ಅಥವಾ ಹೊಸಪೇಟೆ ಇರ್ಬೋದು. ಇದು ಯಾಕಂದರೆ ಈ ಹೊಸಕೋಟೆ ಇವರೆಲ್ಲ ಹೆಂಗೆ ಅಂದರೆ ನಮಗೆ ಒಂಥರ ಪುನೀತ್ ರಾಜ್ಕುಮಾರ್ ಅವರ ಅಡ್ಡ ಇದ್ದಾಗೆ. ಅದರಿಂದ ಅಲ್ಲೂ ಕೂಡ ಕೆಲವು ಪ್ಲ್ಯಾನ್ಗಳನ್ನ ಮಾಡ್ಕೊಂಡಿದ್ದಾರೆ. ಚಿತ್ರದ ಒಂದು ಹೈಲೈಟ್ಸ್ಗಳು ಏನಂತ ನೋಡೋಕೆ ಹೋದರೆ, ಹೊಂಬಾಳೆ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿರೋದು ಮೊದಲನೇ ಹೈಲೈಟು, ಜೊತೆಗೆ YuvaRajkumar ಅವರು ಆ್ಯಕ್ಟ್ ಮಾಡ್ತಿರೋದು ಒಂದು ಹೈಲೈಟು, ಜೊತೆಗೆ SanthoshAnanddram ಅವರು ಕೂಡ ನಿರ್ದೇಶನ ಮಾಡ್ತಿರೋದು ಇನ್ನೂ ಒಂದು ಹೈಲೈಟು, ಜೊತೆಗೆ ನಮ್ಮ ಕಾಂತಾರ ಖ್ಯಾತಿಯ ಸಪ್ತಮಿ ಗೌಡ ಅವರು ಹೀರೋಯಿನ್ ಆಗಿ ನಟಿಸಿರೋದು ಇನ್ನೊಂದು ಹೈಲೈಟ್. ಹೀಗೆ ತುಂಬ ಹೈಲೈಟ್ಗಳನ್ನ ಇಟ್ಕೊಂಡಿದ್ದಾರೆ. ಆದರೆ ಬೇರೆ ಕ್ಯಾರೆಕ್ಟರ್ಗಳೇನು, ಸಿನಿಮಾದಲ್ಲಿ ಯಾರು ವಿಲನ್ ಆಗಿರ್ಬೋದು, ಈ ಯಾವುದು ಗುಟ್ಟನ್ನು ಬಿಟ್ಕೊಟ್ಟಿಲ್ಲ. ಅದರಿಂದ ಸಿನಿಮಾ ಭಾಳ ಎಲ್ಲೂ ಸ್ಟೋರಿ ಬಗ್ಗೆ ಆಗಲಿ ಅಥವಾ ಚಿತ್ರದ ಒಂದು ತುಣುಕುಗಳಾಗಲಿ, ಚಿತ್ರೀಕರಣದ ಒಂದು ದೃಶ್ಯಗಳಾಗಲಿ ಇಲ್ಲಿವರೆಗೂ ಎಲ್ಲೂ ಯಾರಿಗೂ ಬಿಟ್ಕೊಟ್ಟಿಲ್ಲ. ಇದನ್ನ SanthoshAnanddram ಅವರು ಕ್ಲೀನಾಗಿ ಒಂದು ಪ್ಲ್ಯಾನ್ ಪ್ರಕಾರ ಮಾಡ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಜೊತೆಗೆ ಎಕ್ಸ್ಪೆಕ್ಟೇಷನ್ನು ತುಂಬ ಇದೆ ಈ ಸಿನಿಮಾ ಮೇಲೆ. ಅದರಲ್ಲೂ YuvaRajkumar ಅವರು ಅಂದರೆ ಗುರುರಾಜ್ ಕುಮಾರ್ ಅವರು ಆ್ಯಕ್ಟ್ ಮಾಡಿರೋ ಸಿನಿಮಾ ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ. ಏನಕ್ಕಂದರೆ ಪುನೀತ್ ರಾಜ್ಕುಮಾರ್ ಅವರು ಅಗಲಿದ ನಂತರ ಯಂಗ್ ಪವರ್ ಸ್ಟಾರ್ ಅನ್ನೋ ಖ್ಯಾತಿಯನ್ನು ಅವ್ರಿಗೆ ನೀಡಿದ್ದಾರೆ. ಯಾರು? ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಬಳಗ. ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಜಾಗವನ್ನು ತುಂಬಲಿಕ್ಕೆ ಸಾಧ್ಯ ಆಗಿರೋದು ಕೇವಲ YuvaRajkumar, ಗುರುರಾಜ್ ಕುಮಾರ್ ಮಾತ್ರ ಸಾಧ್ಯ ಅನ್ನೋ ಮಟ್ಟಿಗೆ ಒಂದು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅದರಿಂದ ಬಹಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಸಿನಿಮಾ ಬಗ್ಗೆ. ಮಾರ್ಚ್ ಹದಿನೇಳನೇ ತಾರೀಕು ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ ಇದೆ. ಅವರ ಬರ್ತ್ಡೇಗೆ ಟೀಸರನ್ನು ಬಿಡಬೇಕು ಅಥವಾ ಸಿನಿಮಾ ಟ್ರೇಲರನ್ನು ಬಿಡಬೇಕು ಅನ್ನೋ ಒಂದು ತೀರ್ಮಾನವನ್ನು ಮಾಡಿಕೊಂಡಿದೆ ಚಿತ್ರತಂಡ. ಜೊತೆಗೆ ಇನ್ನು ರಿಲೀಸಿಂಗ್ ಕೆಲವೇ ದಿನಗಳಲ್ಲಿ ಇಲ್ಲೂ ಹತ್ರ ಬರ್ತಾ ಇದ್ದಂಗೆ, ಅಂದರೆ ಮಾರ್ಚ್ ಇಪ್ಪತ್ತೆಂಟಕ್ಕೆ ಹತ್ರ ಬರ್ತಾ ಇದ್ದಂಗೆ ಆ ಸಾಂಗ್ಗಳು ಅಥವಾ ಆಡಿಯೋ ಲಿರಿಕಲ್ ವಿಡಿಯೋಗಳನ್ನ ಬಿಡ್ತಾ ಒಂದೊಂದಾಗಿ ಅಪ್ಡೇಟ್ನ ಕೊಡ್ತಾ ಬರ್ತಾ ಇದೆ. ಇನ್ನು YuvaRajkumar ಅವ್ರ ಬಗ್ಗೆ ಹೇಳೋದಾಯ್ತು ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಕೆಲವು ರೀಲ್ಸ್ಗಳಲ್ಲಿ, ಕೆಲವು ವಿಡಿಯೋಗಳಲ್ಲಿ ಅವರ ಸಾಹಸಗಳು ಹೇಗಿರುತ್ತೆ, ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೇಗಿದೆ, ಅದನ್ನೆಲ್ಲ ನೀವು ನೋಡೇ ಇರ್ತೀರಿ. ಅದರಿಂದ ಅವರು ಮೊದಲೇ ಹೇಳ್ದಂಗೆ ಅದು ರಾಜ ರಾಜವಂಶದ ಕುಡಿ ಅದು. ಅದರಿಂದ ಅದು ನಟನೆ ಅನ್ನೋದು ರಕ್ತದಲ್ಲೇ ಬಂದ್ಬಿಟ್ಟಿರುತ್ತೆ. ಅದರಿಂದ ಇನ್ನು ಆ್ಯಕ್ಟಿಂಗ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಂಡಿದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಅದು ಸ್ಟೋರಿ ಹೇಗಿರುತ್ತೆ ಅದ್ರ ಮೇಲೆ ಸಿನಿಮಾ ನಿಂತಿದೆ ಅಂತ ಹೇಳಿದ್ರು ತಪ್ಪಲ್ಲ. ಯಾಕಂದರೆ ಎಷ್ಟೋ ಸ್ಟಾರ್ ಸಿನಿಮಾಗಳು ಮಕ್ಕಡೆ ಮಲಗಿವೆ. ಅದರಿಂದ ಈ ಸಿನಿಮಾ ಏನಾಗ್ಬೋದು ಅದು ಸ್ಟೋರಿ ಬೇಸ್ ಮೇಲೆ ಇರುತ್ತೆ. ಆದರೆ ಖ್ಯಾತಿ ಪಡೆಯೋದಂತೂ ಖಂಡಿತ. ಯಾಕಂದರೆ ಹೇಳ್ದಂಗೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಜಾಗವನ್ನು ಫಿಲ್ ಮಾಡೋಕ್ಕೆ ಅಂತೇಳಿ YuvaRajkumar ಅವರು ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವರು ಪಿ ಆರ್ ಕೆ ಸಂಸ್ಥೆಯಿಂದ ಹೊರ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಆದರೆ ಒಂಬಳೆ ಸಿನಿಮಾದವ್ರ ಕಡೆಯಿಂದ ಬರ್ತಾ ಇರೋದು ಇನ್ನೂ ಒಂದು ಖುಷಿ ವಿಚಾರಣೆ. ಯಾಕಂದರೆ ಅವ್ರು ಯಾವುದೇ ಪ್ರಮೋಷನ್ಗಾಗಲಿ, ಸಿನಿಮಾ ಬಜೆಟ್ಗಾಗಲಿ, ಅಥವಾ ಸಿನಿಮಾಗಳ ರೀತಿ ನೀತಿಗಳು ಒಂದು ಚಾಯ್ಸ್ ಮಾಡೋ ರೀತಿನೇ ಒಂದು ಡಿಫ್ರೆಂಟ್ ಆಗಿರುತ್ತೆ. ಅದರಿಂದ ಅವರು ಅಷ್ಟು ಸುಲಭವಾಗಿ ಸಿನಿಮಾವನ್ನು ಮಾಡಿರಲ್ಲ ಅಂತ ಗ್ಯಾರಂಟಿ ಇರುತ್ತೆ. ಯಾಕಂದರೆ ಅವರು ಸ್ಟೋರಿ ಆಯ್ಕೆಯಿಂದ ಇದ್ದು ಪ್ರತಿಯೊಂದೂ ಕೂಡ. ಯಾಕಂದರೆ ಒಂಬಳೆ ಸಿನಿಮಾದ ಸಾಲು ಸಾಲು ಇಟ್ಟು ಸಿನಿಮಾಗಳನ್ನ ನೀವು ಆಲ್ರೆಡಿ ನೋಡಿದಿರಿ, ಅವರ ಸಕ್ಸಸ್ ಏನೋ ನಿಮ್ಗೆ ಗೊತ್ತಿದೆ. ಅದರಿಂದ ಈ ಸಿನಿಮಾನು ಕೂಡ ಅದೇ ಸಾಲಕ್ಕೆ ಸೇರುತ್ತೆ ಅನ್ನೋದು ಅನುಮಾನ ಇಲ್ಲ. ಅದರಿಂದ SanthoshAnanddram ಅವರ ನಿರ್ದೇಶನವೂ ಏನು ಕಮ್ಮಿ ಏನಿಲ್ಲ. ಯಾಕಂದರೆ ಅವರು ಕೂಡ ತುಂಬ ಸಿನಿಮಾ ಸಿನಿಮಾಗಳನ್ನು ಈಗ ರಾಜ್ಕುಮಾರ್ ಆಗಿರ್ಬೋದು, ಎಲ್ಲ ಸಿನಿಮಾ ಸುಮಾರು ಸಿನಿಮಾಗಳನ್ನ ಅವರು ಇಷ್ಟು ಸಿನಿಮಾಗಳನ್ನೇ ಮಾಡಿ ಬಂದಿರೋದ್ರಿಂದ ಇದು ಅದು ಎಂಟ್ರಿ ಕೊಡ್ತಾ ಇರೋದ್ರಿಂದ YuvaRajkumar ಅವರು ಸಿನಿಮಾಗೆ ಪಾದಾರ್ಪಣೆ ಮಾಡ್ತಿರೋದ್ರಿಂದ ಒಂದು ಒಳ್ಳೆ ಸ್ಟೋರಿಯನ್ನು ಇಟ್ಕೊಂಡು ಸಿನಿಮಾ ಮಾಡಿರ್ತಾರೆ ಅನ್ನೋ ನಂಬಿಕೆ ಅಂತೂ ಎಲ್ಲರಿಗೂ ಇದೆ. ಅದರಿಂದ ಎಕ್ಸ್ಪೆಕ್ಟೇಷನ್ ಇದಕ್ಕೆ ದುಪ್ಪಟ್ಟಾಗಿದೆ. ಅದರಿಂದ ಸಿನಿಮಾ ಯಾವ ರೀತಿ ಬರುತ್ತೆ ಏನು ಅಂತ ಕುತೂಹಲ ಇದ್ದೇ ಇರುತ್ತೆ. ಆದರೆ ಕುತೂಹಲನೆಲ್ಲ ಹೇಗೆ ನಿಭಾಯಿಸ್ತಾರೆ, ಯಾವ ರೀತಿ ಫುಲ್ಫಿಲ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.